ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ನೂರ ಎಂಬತ್ತೇಳು ಕೋಟಿ ಅವ್ಯವಹಾರದ ಪ್ರಕರಣ ಚಂದ್ರಶೇಖರ್ ಆತ್ಮಹತ್ಯೆ ಬೆನ್ನಲ್ಲೇ ಹೊರಬಂತು. ಈ ಪ್ರಕರಣವನ್ನ ಸಿಐಡಿಗೆ ವಹಿಸಿತ್ತು ಸರ್ಕಾರ. ತನಿಖೆ ನಡೆಸಿದಂತಹ CID ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ಆ ಚಾರ್ಜ್ ಶೀಟ್ನಲ್ಲಿ ನಿಗಮದ ಎಂಡಿ ಪದ್ಮನಾಭ್ ಮತ್ತು ಲೆಕ್ಕಾಧಿಕಾರಿ ಪರಶುರಾಮ್ ಒತ್ತಡದಿಂದ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಉಲ್ಲೇಖಿಸಲಾಗಿದೆ. ಮುನ್ನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ CID ಅಧಿಕಾರಿಗಳು ಸಲ್ಲಿಸಿದ್ದಾರೆ. ಒತ್ತಡದಿಂದ ಮನನೊಂದು ಚಂದ್ರಶೇಖರ್ ಆತ್ಮಹತ್ಯೆ ಅಂತ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಶಿವಮೊಗ್ಗ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ CID ಅಧಿಕಾರಿಗಳು. ಶಿವಮೊಗ್ಗದ ವಿನೋಬ ನಗರ ಠಾಣೆಯಲ್ಲಿ ದಾಖಲಾಗಿತ್ತು ಕೇಸ್. ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು ಚಂದ್ರಶೇಖರ್ ಪತ್ನಿ ಕೊಟ್ಟಂತಹ ದೂರಿನನ್ವಯ ಡೆತ್ ನೋಟ್ನಲ್ಲಿ ಆರು ಪುಟಗಳ ಡೆತ್ ನೋಟ್ ಅಲ್ಲಿ ಬರೆದಿಟ್ಟಿದ್ರು ಚಂದ್ರಶೇಖರ್. ಅದರಲ್ಲಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಚಿತ್ರ ವಿವರ ಕೊಟ್ಟಿದ್ರು, ಜೊತೆಗೆ ಯಾರೆಲ್ಲ ಕಾರಣ ಅನ್ನೋದನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಪದ್ಮನಾಭ್, ಪರಶುರಾಮ್ ಇಬ್ಬರನ್ನು ಕೂಡ ಆರೋಪಿ ಮಾಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ CID ಅಧಿಕಾರಿಗಳು. ಚಂದ್ರಶೇಖರ್ ಡೆತ್ ನೋಟ್ ಆಧರಿಸಿ CID ತನಿಖೆಯನ್ನೇ ನಡೆಸಿತ್ತು. ಅದರ ಬೆನ್ನಲ್ಲೇ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ವಾಲ್ಮೀಕಿ ನಿಗಮದ ಅವ್ಯವಹಾರ ಬೆಳಕಿಗೆ ಬಂದದ್ದೇ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆಯ ನಂತರ. ಆದ್ರೆ ಈ ಕೇಸ್ನ ಸಂಬಂಧ CID ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾ ಇದೆ. ಅಲ್ಲಿ ಕೇವಲ ಅಧಿಕಾರಿಗಳ ವಿಚಾರ ಮಾತ್ರ ಉಲ್ಲೇಖ ಆಗಿದೆಯಾ? ಏನೇನಿದೆ ಚಾರ್ಜ್ ಶೀಟ್ನಲ್ಲಿ?
ಪ್ರತಿಮಾ, CID ಅಧಿಕಾರಿಗಳು ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಿದೆ. ತನಿಖೆಯ ಮುಕ್ತಾಯ ಆಗಿ ಸುಮಾರು ಮುನ್ನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ Shivamogga J M F C court ಮುಂದೆ ಸಲ್ಲಿಸಲಿಕ್ಕೆ ಮುಂದಾಗಿರುವಂತದ್ದು. ಇದರಲ್ಲಿ ಸಲ್ಲಿಕೆ ಆಗಿ ಸಲ್ಲಿಕೆ ಮಾಡಲಾಗಿದೆ ಇವತ್ತು ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಆತ್ಮಹತ್ಯೆಗೆ ಕಾರಣ ಅಂದ್ರೆ ಆ ಒಂದು ನಿಗಮದ ಎಂ ಡಿ ಆಗಿದ್ದಂತ ಪದ್ಮನಾಭ ಮತ್ತೆ ಮತ್ತೊಬ್ಬ ಅಕೌಂಟೆಂಟ್ ಪರಶುರಾಮ್ ಪ್ರಮುಖವಾದಂತ ಕಾರಣ ಅಂತೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ಅವರಿಬ್ಬರ ಒಂದು ಒತ್ತಡ ಮತ್ತೆ ಅವರು ನೀಡ ಅವರ ಪ್ರಚೋದನೆಯಿಂದಾಗಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಮತ್ತೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದ ನಂತರ ಆ ಪದ್ಮನಾಭ ಆಗ್ಲಿ ಪರಶುರಾಮ್ ಆಗ್ಲಿ ಗೋವಾ, ಹೈದರಾಬಾದ್ ಕಡೆ ಆ ಕೆಲವು ಕಡೆ ಕರ್ಕೊಂಡೋಗಿ ಅವ್ರಿಗೆ ಒಂದಷ್ಟು ಒತ್ತಡ ಹಾಕಿರುವಂತಹದ್ದು, ಮತ್ತೆ ಇದರಲ್ಲಿ ನೀನು ಕೂಡ ಭಾಗಿ ಆಗಿದ್ದೀಯಾ, ನಿನ್ಗೂ ಕೂಡ ಇದು ಸಮಸ್ಯೆ ಆಗುತ್ತೆ ಅಂತೇಳಿ ಎದುರಿಸಿದ್ರು ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿರುವಂತ ಪ್ರಮುಖವಾದಂತ ವಿಚಾರ ಅಂದ್ರೆ ಆತ ಏನು ಚಂದ್ರಶೇಖರ್ ಸಾವನ್ನಪ್ಪಿನ ಸಂದರ್ಭದಲ್ಲಿ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ ಸಂದರ್ಭದಲ್ಲಿ ಒಂದು ಆರು ಪುಟಗಳ ಸುದೀರ್ಘವಾದಂತಹ ಡೆತ್ ನೋಟ್ ಅನ್ನು ಬರೆದಿದ್ದು, ಅದರಲ್ಲಿ ಹಲವರ ಹೆಸರುಗಳನ್ನ ಉಲ್ಲೇಖವನ್ನು ಮಾಡಲಾಗಿತ್ತು. ಅದರಲ್ಲಿ ವಿಶೇಷವಾಗಿ ಈ ಒಂದು ನಿಗಮಕ್ಕೆ ನಿಗಮ ಯಾರ ಅಂಡರ್ಗೆ ಬರುತ್ತೆ ಅವರ ಸಚಿವರು ಕೂಡ ಒತ್ತಡವನ್ನು ಹಾಕಿದ್ದಾರೆ ಅನ್ನುವಂತ ಪ್ರಮುಖವಾದ ಆರೋಪವನ್ನು ಮಾಡಲಾಗಿತ್ತು. ಆದ್ರೆ ಯಾ ಪದ್ಮನಾಭ ಪರಶುರಾಮನ್ನ ಹೊರತುಪಡಿಸಿ ಬೇರೆ ಯಾರ ಆ ಹೆಸರು ಕೂಡ ಉಲ್ಲೇಖ ಆಗಿಲ್ಲ. ಕೇವಲ ಇಬ್ಬರನ್ನ ಮಾತ್ರ ಆರೋಪಿಯನ್ನ ಮಾಡಿ ಈಗ CID ಅಧಿಕಾರಿಗಳು ಒಂದು ಚಾರ್ಜ್ ಶೀಟ್ ಅನ್ನ ಸಿದ್ಧ ಮಾಡಿರುವಂತದ್ದು ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಅದಾದ ನಂತರ ಮುಂದಿನ ಹಂತದಲ್ಲಿ ಇನ್ನು ತನಿಖೆ ಸಂಪೂರ್ಣ ಮುಕ್ತಾಯ ಆಗಿಲ್ಲ, ಹಾಗಾಗಿ ಇನ್ನೊಂದಷ್ಟು ಮುಂದುವರಿಸುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತದೆ. ಅಂದ್ರೆ ಕೋರ್ಟ್ಗೆ ಸಲ್ಲಿಕೆ ಆದ ನಂತರ ಆ ಒಂದು ಪ್ರತಿ ಸಿಕ್ಕರೆ ಅಥವಾ ಅದರಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿರುವಂತದ್ದು. ಅದರಲ್ಲಿ ಪದ್ಮನಾಭ ಪರಶುರಾಮ ಹಾಕಿದಂತ ಒತ್ತಡ, ಅವರ ಅವರ ಬೆದರಿಕೆಯಿಂದಾಗಿ ಈ ಒಂದು ವಿಚಾರದಲ್ಲಿ ನೀನು ಕೂಡ ಹಣವನ್ನ ತೆಗೆದುಕೊಂಡಿದ್ದೀಯಾ ಅಂತೇಳಿ ಅವರಿಗೆ ಎದುರಿಸಿದ್ರು ಅಂತೇಳಿ ಕೂಡ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಸಿ ಡಿ ಅಧಿಕಾರಿಗಳು ಏನೆಲ್ಲ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ, ಸೊ ಅದು ಕೂಡ ಪ್ರಮುಖವಾಗಿರುವಂತಹ ವಿಚಾರ ಆಗಿರುವಂತದ್ದು. ಪದ್ಮನಾಭ ಪರಶುರಾಮನನ್ನ ಮಾತ್ರ ಆರೋಪಿ ಲಿಸ್ಟ್ಗೆ ತಂದು ಅದರಲ್ಲಿ ನಿಗಮದ ಅಧ್ಯಕ್ಷರಾಗಿದ್ದಂತ ಆ ಶಾಸಕರನ್ನಾಗ್ಲಿ ಅಥವಾ ಸಚಿವರನ್ನಾಗ್ಲಿ ಯಾರ ಹೆಸರು ಕೂಡ ಇದರಲ್ಲಿ ಉಲ್ಲೇಖ ಆಗಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. Pratima.
Thank you so much Ramesh ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.